ಎಲ್ಲರಿಗೂ ನಮಸ್ಕಾರ. ಇಂದಿನ ದಿನಾಂಕ ಜನವರಿ 16, 2026ನೇ ಇಸ್ವಿ. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ಶುಕ್ರವಾರ ಆಗುತ್ತೆ. ತ್ರಯೋದಶಿ ರಾತ್ರಿ 9:58ವರೆಗೂ ಇದೆ. ಮೂಲ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಧ್ರುವಯೋಗ ಮತ್ತು ಗರಕರ್ಣ. ಇಲ್ಲಿ ತಿಥಿ, ವಾರ, ನಕ್ಷತ್ರ, ಯೋಗ ಎಲ್ಲ ಚೆನ್ನಾಗಿದೆ. ನಕ್ಷತ್ರನ ನಾವು ಈ ವಿದ್ಯಾಭ್ಯಾಸಕ್ಕೆ ಸಹ ಕೊಡ್ತೀವಿ. ಅದರಿಂದ ಯಾವುದೇ ಒಂದು ದೋಷ ಇಲ್ಲ, ಒಳ್ಳೆಯದಿದೆ. ಈ ಕಾಲದ ಈ ಒಂದು ದಿನದಲ್ಲಿ ಅತಿ ಅಮೂಲ್ಯವಾದಂತಹ ಕೆಲಸವನ್ನು ಯಾವುದಾದ್ರು ಆರಂಭ ಮಾಡಬೇಕು ಅಂದರೆ ಮಾಡ್ಬೋದು. ಒಳ್ಳೆ ಟೈಮ್ ನೋಡಿ, ಅದರಿಂದ ಅನುಕೂಲತೆ ಉಂಟಾಗುತ್ತೆ. ಈಗಾಗಲೇ ಆರಂಭ ಮಾಡಿರೋ ಕೆಲಸವನ್ನು ಮುಂದುವರಿಸಿ, ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ಈ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ 11:05ಕ್ಕೆ ಆರಂಭ ಆಗಿ 12:30ಕ್ಕೆ ಮುಗಿಯುತ್ತೆ. ಈ ವೇಳೆಯಲ್ಲಿ ಯಾವುದೇ ಕೆಲಸವನ್ನು ಮಾಡಬಾರ್ದು ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿ ಬಂದ್ಬಿಟ್ಟಿದೆ. ಯಾರ ನಂಬಿಕೆಯನ್ನು ಯಾರು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಪೂಜೆ ಪುನಸ್ಕಾರಗಳಿಗೆ, ದೇವತಾ ಕಾರ್ಯಗಳಿಗೆ ಯಾವುದೇ ಅಡ್ಡಿ ಆತಂಕ ಇರಲ್ಲ. ಮುಂದುವರಿಸಿ ಮಾಡಿ, ಒಳ್ಳೆಯದಾಗುತ್ತೆ. ಅತಿ ಮುಖ್ಯವಾದ್ದು ಯಮಗಂಡ ಕಾಲ 3:20ರಿಂದ 4:50ವರೆಗೂ ಯಮಗಂಡ ಕಾಲ ಇದೆ. ಈ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಹೊರಗೆ ಪ್ರಯಾಣ ಮಾಡಬಾರ್ದು. ಹಾಗೆಯೇ ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡಬಾರ್ದು, ಹೊಸ ವಾಹನವನ್ನು ಕೊಡಬಾರ್ದು. ಇಂತಿಷ್ಟು ತುಂಬ ಮುಖ್ಯವಾದಂತಹ ವಿಚಾರ. ಆನಂತರ ಬ್ರಹ್ಮ ಮುಹೂರ್ತ ಬೆಳಗಿನ ಜಾವ 5:05ರಿಂದ 5:56ವರೆಗೂ ಇದೆ. ಈ ವೇಳೆಯಲ್ಲಿ ದೇವರಿಗೆ ಸಂಬಂಧಪಟ್ಟಂತಹ ಶ್ಲೋಕಗಳನ್ನು ಹೇಳ್ಕೊಬೋದು, ಮಂತ್ರ ಹೇಳ್ಕೊಬೋದು, ದಾನ ಧರ್ಮ ಮಾಡ್ಬೋದು, ದೇವರ ಪೂಜೆಯನ್ನು ಮಾಡ್ಬೋದು. ಇದರಿಂದ ತುಂಬ ಒಳ್ಳೆಯ ಒಂದು ಪ್ರತಿಫಲ ಸಿಗುತ್ತೆ. ಧ್ಯಾನಕ್ಕೆ ತುಂಬ ಒಳ್ಳೆಯ ವೇಳೆ ಇದು. ಅಭಿಜಿನ್ ಮುಹೂರ್ತ ಮಧ್ಯಾಹ್ನ 12:07ರಿಂದ 12:52 ಇರುತ್ತೆ. ಗೋಧೂಳಿ ಮುಹೂರ್ತ ಸಂಜೆ 6:11ರಿಂದ 6:36. ಇದು ಮುಖ್ಯವಾದಂತಹ ವಿಚಾರ. ಆ ನಂತರ ಯಾವುದೇ ಅತಿ ಕ್ಲಿಷ್ಟಕರವಾದಂತಹ ಕೆಲಸವಿದ್ದರೆ ಅದನ್ನು 2:24ರಿಂದ 3:10 ಮಧ್ಯಾಹ್ನದ ವೇಳೆ, ಈ ವೇಳೆಯಲ್ಲಿ ಆರಂಭಿಸಿ, ಖಂಡಿತವಾಗಲೂ ಅದರಿಂದ ಒಳ್ಳೆಯದಾಗತ್ತೆ. ಈ ದುರ್ಮುಹೂರ್ತ ಅಂತ ಹೇಳ್ತೀವಿ. ಕೆಲವೊಂದು ವೇಳೆಯಲ್ಲಿ ಯಾವುದೇ ಕೆಲಸ ಮಾಡಲೇಬಾರ್ದು. ಅದು ಬೆಳಗ್ಗೆ 9:03ರಿಂದ 9:50. ಆನಂತರ 12:52ರಿಂದ ಮಧ್ಯಾಹ್ನ 1:38ವರೆಗೂ ಇರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ತುಂಬ ಒಳ್ಳೆಯದು. ಇದಾದಮೇಲೆ ಏನು ತೊಂದರೆ ಇಲ್ಲ. ನಿಮ್ಮ ಇಂದಿನ ಕೆಲಸ ಕಾರ್ಯಗಳಲ್ಲಿ ನೀವು ಮುಂದುವರಿಯಿರಿ. ಯಾವುದೇ ನಕ್ಷತ್ರ ಇರಲಿ, ಯಾವುದೇ ರಾಶಿ ಇರಲಿ, ನಮ್ಮ ಕೆಲಸವನ್ನು ನಾವು ಮಾಡಲೇಬೇಕು. ಆದರೆ ಸ್ವಲ್ಪ ಎಚ್ಚರಿಕೆ ಇರೋದು ತುಂಬ ಒಳ್ಳೆಯದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿಯವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಕೋರ್ತೀವೋ ಅಲ್ಲಿವರೆಗೂ ಖಂಡಿತವಾಗಿ ನಮಗೆ ಉಪಯುಕ್ತವಾದಂತಹ ಫಲಿತಾಂಶಗಳು ಸಿಗುತ್ತೆ. ಅದಕ್ಕೆ ಯಾವುದೋ ರೂಪದಲ್ಲಿ ದೇವರು ಬಂದು ಖಂಡಿತ ಸಹಾಯವನ್ನು ಮಾಡ್ತಾನೆ. ಇನ್ನು ಈ ದಿನದ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರು ಆರಂಭದಿಂದಲೇ ಒಂದು 10 ಹಲವಾರು ಯೋಜನೆಗಳನ್ನು ರೂಪಿಸ್ತಾರೆ. ಹಾಗೆ ತಲೆಯಲ್ಲಿ ತುಂಬ ಯೋಚನೆ ಸಹ ಇರುತ್ತೆ ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ. ಆದರೆ ಏನಾಗುತ್ತೆ ಅಂದರೆ, ಇಂದಿನ ದಿನದ ಬಹುಪಾಲು ಮಕ್ಕಳ ವಿಚಾರಕ್ಕೆ ಮೀಸಲಿಡಬೇಕಾಗುತ್ತೆ. ಅಂದರೆ ತಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಇವತ್ತಿವರು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಪ್ರತಿಯೊಂದು ವಿಚಾರಕ್ಕೂ ಬೇರೆಯವರನ್ನು ಅವಲಂಬಿಸ್ತಾರೆ. ಅದಕ್ಕೆ ಕಾರಣ ಇವರ ಮಕ್ಕಳ ಬಗ್ಗೆ ಅಥವಾ ಇವರ ಮಕ್ಕಳ ಮೇಲಿನ ಒಂದು ಜವಾಬ್ದಾರಿ, ಅವರ ಬಗ್ಗೆ ಇರುವ ಒಂದು ಪ್ರೀತಿ, ವಿಶ್ವಾಸ ಇರ್ಬೋದು. ಉದಾಹರಣೆಗೆ ಮನೆಗೆ ಈ ಅತ್ತೆ ಮನೆಯಿಂದ ಮಗಳು ಅಳಿಯ ಬರ್ಬೋದು. ಬಂದಾಗ ಅವ್ರ ಜೊತೆ ದಿನವನ್ನು ಕಳೆಯೋದಕ್ಕೆ ಇಷ್ಟಪಡ್ತಾರೆ. ಆಗ ಸಹಜವಾಗಿ ತಮ್ಮ ಕೆಲಸಗಳು ಹೋಗುತ್ತೆ. ಹಾಗೆಯೇ ಚಿಕ್ಕ ವಯಸ್ಸಿನ ಮಕ್ಕಳಿದ್ರೆ, ತುಂಬ ಚಿಕ್ಕ ವಯಸ್ಸಿನ ಅಲ್ಲ, ಒಂದು 10ರಿಂದ 20 ವರ್ಷ ಅನ್ಕೋಮಣ, ಅಂತಹ ವಯಸ್ಸಿನ ಮಕ್ಕಳ ಒಂದು ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಆದ್ದರಿಂದ ಅದು ಸಹ ಒಂದು ದೊಡ್ಡ ಜವಾಬ್ದಾರಿಯಾಗುತ್ತೆ, ಸರಿಪಡಿಸಬೇಕಾಗತ್ತೆ. ಈ ಕಾರಣದಿಂದ ಇವರ ಒಂದು ದಿನಪೂರ್ತಿ ಈ ಮಕ್ಕಳೊಂದಿಗೆ ಇರೋದಾಗುತ್ತೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಸಹ ಆಸಕ್ತಿ ಇರಲ್ಲ. ಕಾರಣ ಏನಪ್ಪ ಅಂದರೆ, ಅಲ್ಲಿ ಇವತ್ತು ಅವರಿಗೆ ಎದುರಾಗುವಂತಹ ಸಮಸ್ಯೆಗಳು ಸುಲಭವಾಗಿ ಬಗೆಹರಿಯಲ್ಲ. ಹಾಗೆ ತಮ್ಮ ಜವಾಬ್ದಾರಿಯನ್ನು, ತಮ್ಮ ಕೆಲಸವನ್ನು ಮರೆತು ಬೇರೆಯವರಿಗೆ ನೆರವಾಗಲೇಬೇಕು ಅಂತಹ ಪ್ರಸಂಗ ಎದುರಾಗುತ್ತೆ. ಆದ್ದರಿಂದ ಇವತ್ತು ಹೊಂದಿಕೊಂಡು ಬಾಳಲೇಬೇಕು ಅಂತಹ ದಿನ ಹೇಳಬೇಕು. ಅದು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಹಾಗೆಯೇ ಅದಕ್ಕೆ ತಕ್ಕನಾದಂತಹ ಖರ್ಚು ವೆಚ್ಚಗಳು ಸಹ ಬರುತ್ತೆ. ಆರೋಗ್ಯದ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದಷ್ಟು ಒಳ್ಳೆಯದು ಆಹಾರ ಸೇವನೆಯ ವಿಚಾರದಲ್ಲಿ.
ವೃಷಭ ರಾಶಿಯವರು ಇವತ್ತು ಬೇರೆಯವರು ಯಾವುದೇ ರೀತಿಯ ಮಾತುಗಳನ್ನಾಗಲಿ ಆಡಲಿ, ಇವರ ಮನಸ್ಸಿಗೆ ಬೇಸರ ತರುವಂತಹ ವಿಚಾರಗಳೇ ಇರಲಿ, ಅಂತಹ ಪ್ರಸಂಗಗಳ ಮನೆಯಲ್ಲಿ ನಡೆಯಲಿ, ಅದ್ರ ಬಗ್ಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡಲ್ಲ. ಕಾರಣ ಒಂದೇ ಒಂದು, ಇವರ ಮನಸ್ಸು ಒಂದೇ, ಎಲ್ಲರ ಮನಸ್ಸನ್ನು ಗೆಲ್ಲಬೇಕು, ಸಾಧ್ಯವಾದಷ್ಟು ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಬೇಕು ಅನ್ನೋದಿರುತ್ತೆ. ಈ ಕಾರಣದಿಂದ ತಮ್ಮೆಲ್ಲ ಸ್ವಂತ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಕುಟುಂಬದ ಅತಿ ಮುಖ್ಯವಾದಂತಹ ಜವಾಬ್ದಾರಿಗಳನ್ನು ತಾವಾಗಿಯೇ ಒಪ್ಪಿಕೊತಾರೆ. ಅಂದರೆ ಇವರು ತಮ್ಮ ಕೆಲಸ ಕಾರ್ಯಗಳನ್ನು ಹಾಳು ಮಾಡ್ಕೊಂಬೋದಕ್ಕೆ ಹೋಗಲ್ಲ, ಅದನ್ನೂ ಮಾಡ್ತಾರೆ, ಇದನ್ನೂ ಮಾಡ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಇವರಿಗೆ ಒಂದು ರೀತಿ ಬಿಡುವಿಲ್ಲದ ಕೆಲಸ ಕಾರ್ಯಗಳಾಗುತ್ತೆ. ಒಂದು ಸ್ವಲ್ಪನೂ ಇವರು ಇವತ್ತು ರೆಸ್ಟ್ ತಗೋಬೇಕು ಅನ್ನೋ ಮನಸ್ಸಿದ್ದರೂ ಕೂಡ ರೆಸ್ಟ್ ತಗೊಂಬೋದಕ್ಕೆ ಆಗಲ್ಲ. ಈ ಕಾರಣದಿಂದ ಕೆಲವೊಮ್ಮೆ ಸಹನೆಯನ್ನು ಕಳ್ಕೊಬೋದು. ಕೆಲಸ ಕಾರ್ಯ ಮಾಡಿದ್ರೂ ಕೂಡ ದುಡುಕುತನದಿಂದ ಬೇರೆಯವರ ಮೇಲೆ ಕೋಪದಿಂದ ವರ್ತಿಸ್ಬೋದು. ಆದ್ದರಿಂದ ಏನಪ್ಪ ಆಗುತ್ತೆ ಅಂದರೆ, ಎಷ್ಟೇ ಕಷ್ಟಪಟ್ಟರು ಇವರು ಮಾಡಿರೋ ಕೆಲಸ ಕಾರ್ಯಗಳು ಒಂದು ರೀತಿ ನೀರಿನಲ್ಲಿ ಹೋಮ ಮಾಡಿದಾಗ ಆಗುತ್ತೆ. ಒಟ್ಟಾರೆ ಈ ಕುಟುಂಬದ ಒಂದು ಶಿಸ್ತಿನ ಸಿಪಾಯಿ ಎನ್ಬೋದು. ಕುಟುಂಬದಲ್ಲಿ ಯಾವುದೇ ಒಂದು ತೊಂದರೆ ಎದುರಾಗದಂತೆ ನೋಡ್ಕೊಂಬರಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಪ್ರತಿಯೊಬ್ಬರನ್ನು ಪ್ರೀತಿ ವಿಶ್ವಾಸದಿಂದ ನೋಡೋದು ಮಾತ್ರವಲ್ಲದೆ ಎಲ್ಲರ ಕಷ್ಟ ನಷ್ಟಗಳಿಗೂ ಇವರು ಒಂದು ರೀತಿ ಬೆಲೆ ನೀಡಿ ಸಹಾಯವನ್ನು ಮಾಡ್ತಾರೆ. ಒಟ್ಟಾರೆ ಇವರಿವತ್ತು ಜನಾನುರಾಗಿಯಾಗಿ ಸಂತೋಷ ಸಂಭ್ರಮದಿಂದ ದಿನವನ್ನು ಕಳೀತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ನಿರೀಕ್ಷೆಗೂ ಮೀರಿದ ಆದಾಯ ಅಂತ ಹೇಳಲು ಏನು ಪರವಾಗಿಲ್ಲ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಈ ಕೆಲಸ ಮಾಡೋ ಕಡೆ, ಅಂದರೆ ಉದ್ಯೋಗ ಕ್ಷೇತ್ರದಲ್ಲಾಗ್ಬೋದು ಅಥವಾ ಮನೆಯಲ್ಲೇ ಏನಾದ್ರು ಕೆಲಸ ಮಾಡೋಕ್ಕಾಗ್ಬೋದು, ಜಾರಿ ಬೀಳೋದು ಅಥವಾ ಯಾವುದಾದ್ರು ಒಂದು ಗಟ್ಟಿ ಪದಾರ್ಥನ ತಗಲಿಸ್ಕೊಂಬೋದು, ಇದರಿಂದ ಈ ತಲೆಗೆ ಪೆಟ್ಟಾಗುವಂತಹ ಸಾಧ್ಯತೆ ಇದೆ, ಎಚ್ಚರಿಕೆ ಇರಲಿ. ಮಿಥುನ ರಾಶಿಯವರು ಸಾಮಾನ್ಯವಾಗಿ ಇವರ ಮನಸ್ಸು ಒಂದೇ ಥರ ಇರಲ್ಲ. ಕಾರಣ ಏನಪ್ಪ ಅಂದರೆ, ಬೇರೆಯವರ ಮನಸ್ಸಿಗೆ ಬೇಸರವನ್ನು ಉಂಟು ಮಾಡಬಾರ್ದು, ಹಾಗೆ ಬೇರೆಯವರ ಕೆಲಸ ಕಾರ್ಯಗಳು ತಮ್ಮಿಂದ ನಿಧಾನ ಆಗಬಾರ್ದು, ಹಾಗೆಯೇ ಅದರಲ್ಲಿ ಅವರಿಗೆ ತೊಂದರೆ ಉಂಟಾಗಬಾರ್ದು. ಇಂತಹ ಒಂದು ಎಲ್ಲ ಒಳ್ಳೆಯ ಭಾವನೆಗಳು ಇವರಲ್ಲಿ ಇರುತ್ತೆ. ಈ ಕಾರಣದಿಂದ ಏನಾಗುತ್ತೆ, ಇವರ ಸ್ವಂತ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗುತ್ತೆ. ಆದರೆ ಏನಪ್ಪ ಇವರಲ್ಲೊಂದಿರೋ ಒಂದು ಮುಖ್ಯವಾದಂತಹ ವಿಚಾರ ಅಂದರೆ ಮಾತುಕತೆ.
ಇವರು ತಮ್ಮ ಒಳ್ಳೆಯ ಮಾತಿನಿಂದ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ತಾರೆ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳಲ್ಲಿ ಬೇರೆಯವರ ನೆರವು ಸಿಗುತ್ತೆ. ಬರೀ ಇಷ್ಟು ಮಾತ್ರ ಅಲ್ಲ, ಈ ಹಣಕಾಸಿನ ವಿಚಾರನ ಬಂದರೂ ಕೂಡ ಅಷ್ಟೇ. ಈ ಕುಟುಂಬದಲ್ಲಿನ ಅತಿ ಮುಖ್ಯವಾದಂತಹ ಅಥವಾ ಬಹುದಿನದಿಂದ ಕಾಡುತ್ತಿದ್ದ ಹಣಕಾಸಿನ ಸಮಸ್ಯೆ ಅಥವಾ ಹಣಕಾಸಿನ ವಿಚಾರದಲ್ಲಿ ಇದ್ದ ಒಂದು ಭಿನ್ನಾಭಿಪ್ರಾಯ ಅದೇನಾಗುತ್ತೆ ಅಂದರೆ ಇವರ ಒಂದು ಒಳ್ಳೆಯ ಮಾತುಕತೆಯ ಫಲವಾಗಿ ಬಗೆಹರಿಯುತ್ತೆ. ಒಟ್ಟಾರೆ ಇವರೆಲ್ಲಿರ್ತಾರೋ ಅಲ್ಲಿ ಕೇವಲ ಇವರು ಸಂತೋಷವಾಗಿರೋದು ಮಾತ್ರ ಅಲ್ಲ, ಬೇರೆಯವರ ಸುಖ ಸಂತೋಷಕ್ಕೂ ಇವರು ಖಂಡಿತ ಕಾರಣರಾಗ್ತಾರೆ. ಕುಟುಂಬದಲ್ಲಿ ಇವರಿಗೆ ವಿಶಿಷ್ಟವಾದಂತಹ ಸ್ಥಾನಮಾನ ದೊರೆಯುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ಸ್ನೇಹದಿಂದ ನಡ್ಕೊಂಬ ಕಾರಣ ಎಲ್ಲರ ಒಂದು ಗೌರವ ಇವರಿಗೆ ಲಭಿಸುತ್ತೆ. ಅನಿರೀಕ್ಷಿತವಾಗಿ ಉದ್ಯೋಗದಲ್ಲಿ ಕೆಲವು ಬದಲಾವಣೆಗಳುಂಟಾದರೂ ಅದು ಇವರ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನು ಬೀರಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಹಾಗೆಯೇ ಖರ್ಚು ವೆಚ್ಚಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಂಬರೋದ್ರಲ್ಲಿ ಇವರು ಯಶಸ್ಸನ್ನು ಸಹ ಕಾಣ್ತಾರೆ. ಕಟಕ ರಾಶಿಯಲ್ಲಿ ಜನಿಸಿರೋರು ಪ್ರತಿಯೊಬ್ಬರೂ ಇವ್ರನ್ನ ನೋಡಿದರೆ ತುಂಬ ಇಷ್ಟಪಡ್ತಾರೆ. ಎಲ್ರಿಗೂ ಇವ್ರ ಬಗ್ಗೆ ತುಂಬ ಒಳ್ಳೆಯ ಭಾವನೆ ಇರುತ್ತೆ. ಆದರೆ ಏನಪ್ಪ ಆಗತ್ತೆ, ಇವರಿಗೆ ಯಾರ ಬಗ್ಗೆನೂ ಒಂದು ನಂಬಿಕೆ ಇರಲ್ಲ. ಪ್ರತಿಯೊಬ್ಬರನ್ನು ಇವರು ಒಂದು ರೀತಿ ಅನುಮಾನದ ದೃಷ್ಟಿಯಿಂದ ನೋಡ್ತಾರೆ. ಅವರೇನಾದ್ರು ಮಾಡ್ಬೋದು, ಅವರಿಂದ ತೊಂದರೆ ಆಗ್ಬೋದು. ಬರೀ ಈ ಥರ ಮಾತ್ರ ಅಲ್ಲ, ಇವರು ಮಾಡೋ ಕೆಲಸ ಕಾರ್ಯಗಳು, ನಾನು ಮಾಡ್ತಿರೋ ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತೋ ಇಲ್ವೋ, ಈ ಕೆಲಸ ಕಾರ್ಯಗಳು ಬೇರೆಯವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ, ಬರೀ ಇವರ ಮನಸ್ಸಿನಲ್ಲಿ ಇವತ್ತು ಈ ಋಣಾತ್ಮಕ ಚಿಂತನೆಗಳು ಹೆಚ್ಚಾಗಿ ಇರುತ್ತೆ. ಈ ಕಾರಣದಿಂದ ಇವರ ಮನಸ್ಸಿಗೆ ಒಂದು ನೆಮ್ಮದಿ ಇರಲ್ಲ. ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಹೆಚ್ಚಿನ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಹಾಗೆಯೇ ತಡೆಯೋವರೆಗೂ ತಡೀತಾರೆ, ಸಹನೆಯಿಂದ ಇರ್ತಾರೆ. ಯಾವುದೋ ಒಂದು ವೇಳೆಯಲ್ಲಿ ಬೇಡದ ವಿಚಾರಕ್ಕೆ ದಿಢೀರಂತ ತಮ್ಮ ಅಭಿಪ್ರಾಯವನ್ನು ಸೂಚಿಸ್ತಾರೆ. ಆ ಅಭಿಪ್ರಾಯ ಯಾರೊಬ್ಬರಿಗೂ ಇಷ್ಟ ಆಗಲ್ಲ. ಇಷ್ಟ ಆಗದೆ ಅವರು ಅದನ್ನು ಒಪ್ಕೊಳ್ಳೇಬೇಕು ಅನ್ನೋ ಒಂದು ಪ್ರಭಾವವನ್ನು ಬೀರೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ಕಾರಣದಿಂದ ಇವರು ಈ ದಿನ ಬಂಧು ಬಳಗದವರಿಂದ ದೂರ ಉಳಿತಾರೆ. ಒಂದು ಸಭೆ ಸಮಾರಂಭ ಅಂತ ಹೋದರೂ ಕೂಡ ಅಲ್ಲೂ ಸಹ ಏಕಾಂಗಿಯಾಗಿ ತಾವಾಯಿತು, ತಮ್ಮ ಕೆಲಸ ಆಯಿತು, ಆ ರೀತಿ ಇರ್ತಾರೆ. ಒಟ್ಟಾರೆ ಮನಸ್ಸಿಗೆ ಒಂದು ನೆಮ್ಮದಿ ಅನ್ನೋದು ಇರಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ.
ಬೇರೆಯವರು ತಾವಾಗೇ ಬಂದು ಇವರನ್ನು ಮಾತಾಡಿಸಿದ್ರು ಕೂಡ ಇವರು ಮೌನವಾಗಿರ್ತಾರೆ. ಆದರೆ ತಮ್ಮ ಪಾಲಿನ ಕರ್ತವ್ಯವನ್ನು ನಿರ್ವಹಿಸೋದ್ರಲ್ಲಿ ಮಾತ್ರ ಹಿಂದೆ ಉಳಿಯಲ್ಲ. ಆದರೆ ಹೊಸ ಅವಕಾಶಗಳು ಇವರಿಂದ ದೂರವಾಗುವಂತಹ ಸಾಧ್ಯತೆಗಳಿವೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರ ನಿರೀಕ್ಷೆಯಂತೆ ಉತ್ತಮ ವರಮಾನ ಇರಲ್ಲ, ಆದರೂ ಕೂಡ ಹಣದ ಕೊರತೆ ಕಂಡುಬರಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರೋದು ಒಳ್ಳೆಯದು. ಅದರಲ್ಲೂ ಮುಖ್ಯವಾಗಿ ಸಿಹಿ ತಿಂಡಿ ಮತ್ತು ದ್ರವಾಹಾರ ಸೇವಿಸುವ ವೇಳೆ ಎಚ್ಚರಿಕೆ ವಹಿಸಿ. ಸಿಂಹರಾಶಿಯವರು. ಈ ಸಿಂಹರಾಶಿಯವರು ಇವತ್ತು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಈ ಬೇರೆಯವರ ಒಂದು ಸಮ್ಮುಖದಲ್ಲಿ ಮಾಡೋದಕ್ಕೆ ಇಷ್ಟಪಡ್ತಾರೆ. ಕಾರಣ ಏನಪ್ಪ ಅಂದರೆ, ಇವರು ಬೇರೆಯವರನ್ನು ಒಂದು ಅನುಮಾನದ ದೃಷ್ಟಿಯಿಂದ ನೋಡ್ತಾರೆ, ಯಾರನ್ನೂ ಸುಲಭವಾಗಿ ನಂಬಲ್ಲ. ಅದೇ ರೀತಿ ಇವರ ಮನಸ್ಸಿನಲ್ಲಿ ಒಂದು ಹಿಂಜರಿಕೆ ಇರುತ್ತೆ. ಅದೇನು ಅಂದರೆ, ಇವರೇ ಸ್ವತಂತ್ರವಾಗಿ ಪ್ರತ್ಯೇಕವಾಗಿ ಯಾವುದೇ ಒಂದು ಕೆಲಸ ಕಾರ್ಯ ಮಾಡಿದರು, ಯಾವುದೇ ಒಂದು ಜವಾಬ್ದಾರಿಯನ್ನು ಪೂರ್ಣಗೊಳಿಸಿದ್ರು, ಅದರಲ್ಲಿ ಬೇರೆ ಯಾರು ಈ ತಪ್ಪನ್ನು ಕಂಡು ಹಿಡಿತಾರಾ ಅನ್ನೋ ಒಂದು ಡೌಟ್ ಬರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವರು ಪ್ರತಿಯೊಬ್ಬರನ್ನು ಅತಿ ಗೌರವದಿಂದ ನೋಡ್ತಾರೆ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ. ಅದೇ ರೀತಿ ಇವರು ಸಹ ಬೇರೆಯವರಿಂದ ಅದೇ ರೀತಿಯ ಗೌರವ ಮತ್ತು ಪ್ರೀತಿ ವಿಶ್ವಾಸವನ್ನು ನಿರೀಕ್ಷೆ ಮಾಡ್ತಾರೆ. ಯಾವಾಗ ಅದು ಸಿಗಲ್ವೋ ಆಗ ಇವರು ತಮ್ಮ ಸಹನೆಯನ್ನು ಕಳ್ಕೊತಾರೆ. ಇವರಿಗೆ ತಾನು ಮಾಡೋದೆಲ್ಲ ಕರೆಕ್ಟು, ತಾನು ಹೇಳೋದೆಲ್ಲ ಸರಿ ಅನ್ನೋ ಒಂದು ಈ ಆತ್ಮವಿಶ್ವಾಸ ಒಂದು ಚೂರು ಹೆಚ್ಚಾಗಿರುತ್ತೆ, ಅತಿಯಾದ ಆತ್ಮವಿಶ್ವಾಸ ಅಂತ ಹೇಳ್ಬೋದು. ಹಾಗೆ ತಮ್ಮ ಮೇಲೆ ತಮಗೆ ಅತಿಯಾದ ನಂಬಿಕೆ ಅಂತ ಹೇಳ್ಬೋದು. ಯಾವಾಗ ಇವೆರಡೂ ಹೆಚ್ಚಾಗತ್ತೆ, ಇವರ ಅರಿವಿಗೆ ಬರದಂತೆ ಬೇಕಾದಷ್ಟು ತಪ್ಪುಗಳು ನಡ್ಕೊಂಡು ಹೋಗುತ್ತೆ. ಈ ತಪ್ಪುಗಳು ನಡ್ಕೊಂಡು ಹೋಗೋದ್ರಿಂದ ಕೇವಲ ಇವರು ಮಾತ್ರ ಅಲ್ಲ, ಇವರ ಜೊತೆ ಇರೋರು ಸಹ ಸ್ವಲ್ಪ ತೊಂದರೆಗೆ ಒಳಗಾಗ್ತಾರೆ. ಆದ್ದರಿಂದ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬೆರೆತುಕೊಂಡು ಜೀವನ ಮಾಡಿದರೆ ಇವತ್ತು ತುಂಬ ಒಳ್ಳೆಯದಾಗತ್ತೆ, ಸಂದೇಹ ಇಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಇರುವ ಆದಾಯ ಕಡಿಮೆ ಅನಿಸಿದ್ರೂ ಕೂಡ ಉಳಿತಾಯ ಮಾಡುವಂತಹ ಬುದ್ಧಿವಂತಿಕೆ ಇವರಲ್ಲಿ ಕಂಡುಬರುತ್ತೆ. ಕನ್ಯಾ ರಾಶಿಯವರು ತಮ್ಮ ಕುಟುಂಬದಲ್ಲಿನ ಹಿರಿಯ ವ್ಯಕ್ತಿಗಳು, ಅದರಲ್ಲೂ ಮಹಿಳಾ ಸದಸ್ಯರು, ಇವಾಗ ತಾಯಿ ಆಗ್ಬೋದು ಅಥವಾ ಚಿಕ್ಕಮ್ಮ, ದೊಡ್ಡಮ್ಮ, ಇಲ್ಲ ಅಜ್ಜಿ ಯಾರು ಆಗ್ಬೋದು, ಒಟ್ಟಾರೆ ಮಹಿಳಾ ಸದಸ್ಯರು ಇವರ ಒಂದು ಜೀವನದ ಬಗ್ಗೆ ಅಥವಾ ಅವರಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾರೆ.
ಅವರು ಬಂದು ಇವ್ರನ್ನ ಕೇಳ್ತಾರೋ ಇಲ್ವೋ ಸಹಾಯವನ್ನು, ಆದರೆ ಇವರೇ ಏನು ಮಾಡ್ತಾರೆ, ತಮ್ಮದೇ ಜವಾಬ್ದಾರಿ ಅನ್ನೋ ರೀತಿ ಬೇರೆಯವರ ಕೆಲಸ ಕಾರ್ಯಗಳನ್ನು ಪೂರೈಸ್ತಾರೆ. ಈ ಕಾರಣದಿಂದ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಕುಟುಂಬ ವರ್ಗದಲ್ಲಿ ಇವರ ಅನಿವಾರ್ಯತೆ ಪ್ರತಿಯೊಬ್ಬರಿಗೂ ಇರುತ್ತೆ. ಇವರಿಲ್ದಿರ ಯಾವುದೇ ಕೆಲಸ ಕಾರ್ಯಗಳು ನಡೆಯಲ್ಲ. ಇವರಿಗೆ ಒಂದು ರೀತಿ ವಿಶ್ರಾಂತಿಯ ಕೊರತೆ ಕಂಡು ಬಂದರೂ ಕೂಡ, ದೈಹಿಕವಾಗಿ ಸ್ವಲ್ಪ ಸುಸ್ತು ಇಂಥದ್ದು ಕಂಡು ಬಂದರೂ ಕೂಡ ಮನಸ್ಸಿಗೆ ಒಂದು ರೀತಿ ಸಂತೋಷ ಇರುತ್ತೆ. ಕಾರಣ ಏನಪ್ಪ ಅಂದರೆ ಇವರಿಗೆ ದೊರೆತ ಆ ಒಂದು ವಿಶೇಷವಾದಂತಹ ಗೌರವ ಅಥವಾ ಮರ್ಯಾದೆ. ಇದರಿಂದ ಇವರು ಕುಟುಂಬದಲ್ಲಿ ತಾವು ಸಂತೋಷವಾಗಿರೋದು ಮಾತ್ರ ಅಲ್ಲ, ಎಲ್ಲರ ಶಾಂತಿ ನೆಮ್ಮದಿಗೂ ಸಹ ಕಾರಣರಾಗ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಏನು ಮಾಡ್ತಾರೆ, ಇವರಿಗೆ ಅತಿ ಮುಖ್ಯ ಅಂತ ಎನಿಸುವಂತಹ ಕೆಲಸ ಕಾರ್ಯಗಳನ್ನು ಮಾತ್ರ ಮಾಡ್ತಾರೆ. ಬೇರೆಯವರ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಲ್ಲ, ಅದನ್ನು ಬೇರೆಯವರ ಒಂದು ಸುಪರ್ದಿಗೆ ಕೊಡ್ತಾರೆ. ಇದರಿಂದ ಈ ಸಮಯಕ್ಕೆ ತಕ್ಕಂತೆ ಹೊಂದಿಕೊಂಡು ಬಾಳುವಂತಹ ಒಂದು ಬುದ್ಧಿ ಚಾತುರ್ಯವನ್ನು ತೋರಿಸ್ತಾರೆ. ಇದರಿಂದ ಎಲ್ಲರ ಮೆಚ್ಚುಗೆನೂ ಗಳಿಸ್ತಾರೆ. ಉದ್ಯೋಗದಲ್ಲಿ ಉತ್ತಮ ಯಶಸ್ಸು ಸಹ ಇವರಿಗೆ ದೊರೆಯುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇದ್ದರೂ ಕೂಡ ಹಣವನ್ನು ಉಳಿಸ್ಕೊಂಬೋದ್ರಲ್ಲಿ ವಿಫಲರಾಗ್ತಾರೆ. ಖರ್ಚು ವೆಚ್ಚಗಳನ್ನು ಸ್ವಲ್ಪ ಹೆಚ್ಚಾಗಿಯೇ ಮಾಡ್ತಾರೆ. ಆರೋಗ್ಯದಲ್ಲಿ ಸಹ ಅನಿರೀಕ್ಷಿತವಾಗಿ ದಿಢೀರಂತ ಸ್ವಲ್ಪ ತೊಂದರೆ ಕಂಡುಬರುವಂತಹ ಸಾಧ್ಯತೆಗಳು ಇವೆ. ತುಲಾರಾಶಿಯವರು ತಮ್ಮ ಪಾಲಿಗೆ ಬರುವಂತಹ ಅವಕಾಶಗಳನ್ನು ಹೆಚ್ಚು ಗೌರವದಿಂದ ನೋಡ್ತಾರೆ. ತಮ್ಮ ಪಾಲಿನ ಕೆಲಸ ಕಾರ್ಯಗಳು ಸ್ವಲ್ಪ ಕಡಿಮೆ ಮಟ್ಟದಲ್ಲಿದ್ದರೂ ಕೂಡ ಅದನ್ನು ತುಂಬ ಒಂದು ಇಚ್ಛೆಯಿಂದ ತುಂಬ ಇಷ್ಟಪಟ್ಟು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಇವರ ಒಂದು ಈ ಕಾರ್ಯದಕ್ಷತೆ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಮಾದರಿಯಾಗುತ್ತೆ. ಈ ಕುಟುಂಬ ವರ್ಗದಲ್ಲಿ ಸಹ ಈ ಕೇವಲ ಕುಟುಂಬದ ಸದಸ್ಯರಲ್ದಿರ ಈ ದೂರದ ಸಂಬಂಧಿಕರು ಸಹ ಇವರ ಬಗ್ಗೆ ಒಳ್ಳೆಯ ಪ್ರೀತಿಯ ಮಾತುಕತೆಯನ್ನು ಆಡ್ತಾರೆ. ನೆರೆಹೊರೆಯವರಿಂದ ಸಹಾಯ ಸಿಗುತ್ತೆ. ಒಟ್ಟಾರೆ ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ಇವರಿಗೆ ಇವತ್ತು ವಿಶೇಷವಾದಂತಹ ಸ್ಥಾನಮಾನ ದೊರೆಯುತ್ತೆ. ಇದರಲ್ಲಿ ಯಾವುದೇ ಒಂದು ಅನುಮಾನ ಬೇಡ. ಉದ್ಯೋಗ ಕ್ಷೇತ್ರದಲ್ಲಿ ತುಂಬ ಒಂದು ಒಳ್ಳೆಯತನದಿಂದ ಯಾರೊಬ್ಬರನ್ನು ಒಂದು ಕಡೆಗಣ್ಣಿನಿಂದ ನೋಡಿದಿರ, ಒಂದು ವೇಳೆ ಇವರು ಮೇಲಧಿಕಾರಿಗಳ ಆಗಿದ್ದರೂ ಕೂಡ ತನ್ನ ಕೈ ಕೆಳಗಡೆ ಕೆಲಸ ಮಾಡೋರನ್ನ ಹೆಚ್ಚು ಗೌರವದಿಂದ ನಡೆಸ್ಕೋತಾರೆ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದಲ್ಲಿ ಇವರಿಗೆ ವಿಶಿಷ್ಟವಾದಂತಹ ಸ್ಥಾನಮಾನ ಸಿಗುತ್ತೆ. ಪ್ರತಿಯೊಬ್ಬರು ಇವರನ್ನು ಕೇವಲ ಪ್ರೀತಿಯಿಂದ ನೋಡೋರಲ್ಲ, ಹೆಚ್ಚಿನ ಗೌರವದಿಂದ ಕಾಣ್ತಾರೆ. ಅನಿರೀಕ್ಷಿತವಾಗಿ ಇವರಿಗೆ ಉದ್ಯೋಗದಲ್ಲಿ ಉನ್ನತ ಮಟ್ಟದ ಸ್ಥಾನಮಾನಗಳು ಸಹ ಸಿಗುವಂತಹ ಸಾಧ್ಯತೆಗಳು ನಿಚ್ಚಳವಾಗಿ ಕಾಣ್ತಾ ಇದೆ. ಒಟ್ಟಾರೆ ಇವರಿಗೆ ಇವತ್ತು ಒಳ್ಳೆಯ ದಿನ ಅಂದರೆ ತಪ್ಪಾಗಲಾರದು. ಆದರೆ ಆತುರದಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬಾರ್ದು. ಕೊಂಚ ಯೋಚಿಸಿ ಉತ್ತಮ ಯೋಜನೆಯಿಂದ ಮುಂದುವರೆದರೆ ಒಳ್ಳೆಯದು. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ನಿಮಗೆ ಖಂಡಿತ ಇರುತ್ತೆ. ವೃಶ್ಚಿಕ ರಾಶಿಯವರು ಒಂದು ರೀತಿ ಈ ಅದೃಷ್ಟದಲ್ಲಿ ನಂಬಿಕೆಯನ್ನು ಇಟ್ಟಿರ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರಲ್ಲಿರೋ ಒಂದು ಹಠದ ಸ್ವಭಾವ, ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಖಂಡಿತವಾಗ್ಲೂ ಒಳ್ಳೇದು ಮಾಡುತ್ತೆ ಇವರಿಗೆ. ಆದರೆ ಈ ಹಠದ ಸ್ವಭಾವ ಏನಪ್ಪ ಮಾಡುತ್ತೆ ಅಂದರೆ ಇವರಿಂದ ಜನರನ್ನು ದೂರ ಮಾಡುತ್ತೆ. ಆದರೆ ಇವರಲ್ಲಿ ಅದೃಷ್ಟ, ಅದರ ಮೇಲೆ ನಂಬಿಕೆ ಇರ್ತಾರೆ. ಕಾರಣ ಏನಪ್ಪ ಅಂದರೆ ಇವರ ಮಾತುಕತೆ. ಕೆಲಸದಲ್ಲಿ ಏನಾದರೂ ತೊಂದರೆ ಎದುರಾದಾಗ, ಕುಟುಂಬದ ವಿಚಾರ ಆದ್ರೂ ಸರಿಯೇ, ಇವರ ಜವಾಬ್ದಾರಿಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾದಾಗ ಏನು ಮಾಡ್ತಾರೆ, ಬುದ್ಧಿವಂತಿಕೆಯಿಂದ ನಯವಿನಯದ ಮಾತುಕತೆಯನ್ನು ಆಡ್ತಾರೆ. ಎಂತಹ ಮಾತುಕತೆ ಅಂದರೆ ಎಂಥವ್ರಾದ್ರೂ ಸರಿ ಅದಕ್ಕೆ ಒಂದು ರೀತಿ ಮಾರು ಹೋಗ್ಬಿಡ್ಬೇಕು, ಮೋಸ ಆಗ್ಬಿಡ್ಬೇಕು. ಅಂದರೆ ಒಂದು ರೀತಿ ಮೋಡಿ ಮಾಡುವಂತಹ ಮಾತುಕತೆ. ಇದರಿಂದ ಏನಾಗುತ್ತೆ, ಇವರ ಕೆಲಸ ಕಾರ್ಯಗಳನ್ನು ಸಹ ಬೇರೆಯವರು ತಾವಾಗಿಯೇ ಬಂದು ಪೂರ್ಣಗೊಳಿಸ್ತಾರೆ. ಕುಟುಂಬದಲ್ಲಿ ತುಂಬ ಸಂತೋಷದಿಂದ ಸಂಭ್ರಮದಿಂದ ದಿನವನ್ನು ಕಳೀತಾರೆ. ಉದ್ಯೋಗ ಕ್ಷೇತ್ರಕ್ಕೆ ಬಂದಾಗ ಗೆಲ್ಲಲೇಬೇಕು ಅನ್ನುವಂತಹ ಹಠ ಇರುತ್ತೆ, ಒಳ್ಳೆಯ ಗುರಿ ಇರುತ್ತೆ. ಈ ಕಾರಣದಿಂದ ಯಾರಿಗೆ ಬೇಕಾದ್ರೂ ಸರಿ ಅವರಿಂದ ತಮಗೆ ಬೇಕಾದಂತಹ ಇನ್ಫಾರ್ಮೇಷನ್ಸ್, ವಿಚಾರಗಳನ್ನು ತಿಳ್ಕೊತಾರೆ. ಯಾವ ರೀತಿ ತಮ್ಮ ಕೆಲಸವನ್ನು ನಿರ್ವಹಿಸ್ಕೋಬೇಕು ಅನ್ನೋ ಒಂದು ಯೋಜನೆಯನ್ನು ತಗೋತಾರೆ. ಒಟ್ಟಾರೆ ಉತ್ತಮ ಮಟ್ಟದಲ್ಲಿನೇ ಯಶಸ್ಸನ್ನು ಕಾಣ್ತಾರೆ. ಒಳ್ಳೆಯ ದಿನ ಈ ರಾಶಿಯವರಿಗೆ ಇವತ್ತು. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭ ಇದೆ, ಖರ್ಚು ವೆಚ್ಚಗಳು ಕಡಿಮೆ ಇರುತ್ತೆ, ಉತ್ತಮ ಆರೋಗ್ಯ ಸಹ ಇರುತ್ತೆ. ಧನುರ್ರಾಶಿಯಲ್ಲಿ ಜನಿಸಿರೋರು ಈ ಧನುರಾಶಿಯಲ್ಲಿ ಜನಿಸಿರೋರಿಗೆ ಸ್ವಲ್ಪ ಈ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ಅಥವಾ ಆತಂಕ ಇರುತ್ತೆ. ಅದು ಎಂಥದ್ದು ಅಂದರೆ ಇವರ ಮೇಲೆ ಇವರಿಗೆ ನಂಬಿಕೆ ಸಹ ಕಡಿಮೆ ಆಗುತ್ತೆ. ಉದಾಹರಣೆ, ಕುಟುಂಬದ ವಿಚಾರಕ್ಕೆ ಬರೋಣ. ಮೊದಲನೇದಾಗಿ ತಮ್ಮ ಮಕ್ಕಳ ಒಂದು ಜವಾಬ್ದಾರಿ. ಇವರ ಮಕ್ಕಳಿಗೆ ಸ್ಕೂಲಲ್ಲೋ ಇಲ್ಲ ಕಾಲೇಜಲ್ಲೋ ಪೇರೆಂಟ್ಸ್ ಮೀಟಿಂಗ್ ಇರುತ್ತೆ ಅಂತ ಅನ್ಕೊಂಬಣ. ಇವರಿಗೆ ಎಷ್ಟು ತಮ್ಮ ಮೇಲೆ ಅಪನಂಬಿಕೆ ಅಂದರೆ ಆ ಮೀಟಿಂಗ್ ಹೋಗೋಕ್ಕೆ ಹಿಂದೇಟಾಕ್ತಾರೆ, ಬೇರೆಯವ್ರನ್ನ ಕಳಿಸ್ತಾರೆ. ಆ ರೀತಿ ತಮ್ಮ ಯಾವುದೇ ಕೆಲಸ ಕಾರ್ಯಗಳನ್ನು ಇವರು ಆರಂಭ ಮಾಡೋದೇ ಇಲ್ಲ. ಯಾವುದೋ ಕುಂಟು ನೆಪಗಳನ್ನು ಹೇಳಿ ತಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಕೆಲ ದಿನಗಳ ಕಾಲ ಇವರು ಮುಂದೂಡ್ತಾರೆ. ಹಾಗಾದರೆ ಇವತ್ತಿನ ದಿನವನ್ನು ಹೇಗೆ ಕಳೀತಾರೆ? ಇವತ್ತಿನ ದಿನವನ್ನು ಸಂತೋಷವಾಗೇ ಕಳೀತಾರೆ. ಕಾರಣ ಏನಪ್ಪ ಅಂದರೆ ತಮ್ಮ ವೇಳೆಯಲ್ಲಿ ಬೇರೆಯವರಿಗೆ ಸಹಾಯವನ್ನು ಮಾಡ್ತಾರೆ. ಸಮಾಜ ಸೇವೆಯಲ್ಲಿ ಆಸಕ್ತಿ ಇರುತ್ತೆ. ಧಾರ್ಮಿಕ ಕೇಂದ್ರಗಳಿಗೆ, ಅನಾಥಾಶ್ರಮಕ್ಕೆ ಇಂಥ ಕಡೆ ಹೋಗ್ತಾರೆ. ಅಲ್ಲಿರೋರಿಗೆ ಯಾವುದೋ ಒಂದು ರೀತಿಯಲ್ಲಿ ಸೇವೆಯನ್ನು ಮಾಡ್ತಾರೆ. ಈಗ ಹೋದ ಕಡೆ ಎಲ್ಲ ದುಡ್ಡೇ ಕೊಡ್ತಾರೆ ಅಂತಲ್ಲ, ಒಟ್ಟಾರೆ ಅಲ್ಲಿನ ಕೆಲಸ ಕಾರ್ಯಗಳಲ್ಲಿ ಇವರು ಪಾಲ್ಗೊಳ್ತಾರೆ. ಇದರಿಂದ ಮೂಲವಾಗಿ ಇವರ ಮನಸ್ಸಿನಲ್ಲಿ ಒಂದು ರೀತಿಯ ನೆಮ್ಮದಿ ನೆಲೆಸುತ್ತೆ. ಕುಟುಂಬದ ಎಲ್ಲ ಸದಸ್ಯರ ಜೊತೆಗೆ ದೀರ್ಘಕಾಲದ ಪ್ರಯಾಣಕ್ಕೆ ತೆರಳುತ್ತಾರೆ. ಪ್ರಯಾಣದ ವಿಚಾರದಲ್ಲೂ ಅಷ್ಟೇ, ಇವರ ಖರ್ಚು ವೆಚ್ಚಗಳನ್ನು ಸಹ ಬೇರೆಯವರೇ ನೋಡ್ಕೋತಾರೆ. ಒಟ್ಟಾರೆ ಬುದ್ಧಿವಂತಿಕೆಯಿಂದ ಈ ದಿನವನ್ನು ಇವರು ಕಳೀತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭ ಇದೆ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಬೇಕು. ಶೀತದ ದೋಷ ಉಂಟಾಗ್ಬೋದು ಅಥವಾ ನೀರಿನಿಂದ ಯಾವುದಾದ್ರೂ ಒಂದು ತೊಂದರೆ ಕಂಡು ಬರ್ಬೋದು. ಮಕರ ರಾಶಿಯಲ್ಲಿ ಜನಿಸಿರೋರು, ಈ ಮಕರ ರಾಶಿಯಲ್ಲಿ ಜನಿಸಿರೋರು ಇವತ್ತು ತುಂಬ ಒಳ್ಳೆಯರಾಗ್ಬಿಡ್ತಾರೆ. ಯಾರು ಬಂದು ಇವರು ತಪ್ಪು ಮಾಡದೆ ಹೋದರೂ ಕೂಡ ಇವರ ಬಗ್ಗೆ ಒಂದು ತಪ್ಪಾದ ಒಂದು ಮಾತುಗಳನ್ನು ಆಡಿದರೂ ಕೂಡ ಅದನ್ನು ಸಹ ಮರ್ತೋಗ್ತಾರೆ, ಅವರನ್ನು ಕ್ಷಮಿಸ್ತಾರೆ. ಅಂದರೆ ಇವರಿಗೆ ಮೂಲವಾಗಿ ಇವತ್ತು ಕ್ಷಮಾಗುಣ ಹೆಚ್ಚಾಗಿ ಇರುತ್ತೆ. ಈ ಕಾರಣದಿಂದ ಏನಾಗುತ್ತೆ, ಇವರ ಸುತ್ತಮುತ್ತ ಜನರ ಗುಂಪೇ ತುಂಬಿರುತ್ತೆ. ಅದು ಕುಟುಂಬ ಆಗಿರ್ಬೋದು ಅಥವಾ ಉದ್ಯೋಗ ಸ್ಥಳ ಆಗಿರ್ಬೋದು ಅಥವಾ ಬೇರೆ ಎಲ್ಲೇ ಬೇಕಾದರೂ ಆಗಿರ್ಬೋದು. ಕುಟುಂಬದಲ್ಲಿ ಸಹ ಅತಿ ಮುಖ್ಯವಾಗಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಇವರೊಂದಿಗಿರ್ತಾರೆ. ಇವರು ಸಹ ಮಕ್ಕಳ ಜೊತೆ ಮಕ್ಕಳಂತೆಯೇ ಸಂತೋಷವಾಗಿರ್ತಾರೆ. ಅದರ ಜೊತೆ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ದಿಷ್ಟ ಅವಧಿಯಲ್ಲಿ ಪೂರ್ಣಗೊಳಿಸ್ತಾರೆ. ಏನೇ ಒಂದು ಬೇರೆ ಕೆಲಸ ಕಾರ್ಯದಲ್ಲಿ ತಲ್ಲೀನರಾದರೂ ಕೂಡ ತಮ್ಮ ಸ್ವಂತ ಜವಾಬ್ದಾರಿಗಳನ್ನು ಇವರು ಮರೆಯಲ್ಲ. ಆದರೆ ಏನಪ್ಪ ಅಂದರೆ ಇವರು ಕೆಲವರನ್ನು ಅತಿಯಾಗಿ ನಂಬ್ತಾರೆ. ಉದಾಹರಣೆ, ಇವರು ಮಾಡಬೇಕಾಗಿರೋ ಕೆಲಸ ಕಾರ್ಯಕ್ಕೆ ಬೇರೆಯವರನ್ನ ಹೊಣೆ ಮಾಡ್ತಾರೆ. ಅವರು ಇವ್ರಿಗೊಂದು ಪ್ರಾಮಿಸ್ ಮಾಡ್ತಾರೆ, ನೀನು ಹೋಗಿ ಬರೋ ವರ್ಷ ಈ ಕೆಲಸ ಮಾಡಿಸ್ತೀನಪ್ಪ ಅಂತ. ಆದರೆ ಅವರು ಮಾಡಲ್ಲ. ಆದ್ದರಿಂದ ಸ್ವಲ್ಪ ಬೇರೆಯವ್ರನ್ನ ನಂಬಬೇಕು. ಆದರೆ ನಿಮ್ಮ ಕೆಲಸ ಕಾರ್ಯಗಳನ್ನು ಕನಿಷ್ಠ ಪಕ್ಷ ಕೊನೆಯ ಮಟ್ಟಕ್ಕಾದ್ರು ತೊಗೊಂಡೋಗಿ ಆ ನಂತರ ಅವರು ಬೇರೆಯವರ ಒಂದು ಸುಬರ್ದಿಗೆ ಕೊಡಬೇಕು. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದರೆ ಉತ್ತಮ ಆದಾಯ ಇರುತ್ತೆ. ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸೋದು ತುಂಬ ಒಳ್ಳೆಯದು. ಹಣಕಾಸಿನ ವಿಚಾರದಲ್ಲಿ ಅಂದರೆ ಆದಾಯದ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ, ಆದರೆ ಖರ್ಚು ವೆಚ್ಚಗಳು ಅದರ ಎರಡರಷ್ಟು ಇರುತ್ತೆ. ಆರೋಗ್ಯದ ವಿಚಾರ ಯಾವುದೇ ತೊಂದರೆ ಇಲ್ಲ, ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಕುಂಭರಾಶಿಯಲ್ಲಿ ಜನಿಸಿರೋರು ಮನಸ್ಸಿನಲ್ಲೇ ಸರಿಯಾದ ರೀತಿಯಲ್ಲಿ ಯೋಚನೆಯನ್ನು ಮಾಡ್ತಾರೆ, ಉಚಿತವಾದಂತಹ ಯೋಜನೆಯನ್ನು ರೂಪಿಸ್ತಾರೆ. ಯಾವ ವಿಚಾರದಲ್ಲಿ ಅಂದರೆ ಯಾವುದೇ ಕೆಲಸ ಕಾರ್ಯಗಳಾಗಿರಲಿ, ಉದಾಹರಣೆಗೆ ಕೆಲವೊಂದು ಕುಟುಂಬದ ಜವಾಬ್ದಾರಿ ಅಥವಾ ಕೆಲಸ, ಅದನ್ನು ನಿರ್ವಹಿಸೋದ್ರಲ್ಲಿ ಬೇರೆಯವರೆಲ್ಲ ಫೈಲ್ಯೂರ್ ಆಗಿರ್ತಾರೆ, ಸೋತೋಗಿರ್ತಾರೆ. ಆದರೆ ಇವರು ಏನು ಮಾಡ್ತಾರೆ, ಇವರಲ್ಲೊಂದು ಆ ಚಾಲೆಂಜಿಂಗ್ ನೇಚರ್ ಇರುತ್ತೆ. ಇವರು ಅಂತಹ ಕೆಲಸ ಕಾರ್ಯಗಳನ್ನೇ ಒಪ್ಕೋತಾರೆ, ಹಾಗೆಯೇ ಉತ್ತಮ ಮಟ್ಟದಲ್ಲಿ ಅದನ್ನು ನಿರ್ವಹಿಸ್ತಾರೆ. ಇವರ ಕೆಲಸ ಕಾರ್ಯಗಳನ್ನು ನೋಡಿ ಎಲ್ಲರಿಗೂ ಒಂದು ರೀತಿ ಆಶ್ಚರ್ಯ ಆಗುತ್ತೆ. ಒಟ್ಟಾರೆ ಇಡೀ ಕುಟುಂಬದ ಜವಾಬ್ದಾರಿ ಇವರ ಹೆಗಲಿಗೆ ಬೀಳತ್ತೆ. ಇವತ್ತು ಉದ್ಯೋಗ ಕ್ಷೇತ್ರದಲ್ಲಿ ಯಾರೊಬ್ಬರ ಮಾತನ್ನು ಕೇಳಲ್ಲ. 100 ಜನ ಬಂದು 100 ರೀತಿ ಏನಾದ್ರು ಹೇಳಿರಲಿ, ಇವರು ಯಾರಿಗೂ ಬೇಸರವಾಗುವಂತೆ ನಡ್ಕೊಂಬಲ್ಲ. ಪ್ರತಿಯೊಬ್ಬರಿಗೂ ಹಾಂ ಸರಿ ನೀನು ಹೇಳ ಮಾಡ್ತೀನಿ, ನೀನು ಹೇಳ ಮಾಡ್ತೀನಿ ಅಂತ ಎಲ್ರಿಗೂ ಹೇಳ್ತಾರೆ. ಆದರೆ ಕೊನೆಯದಾಗಿ ಇವರಿಗೆ ಇಷ್ಟವಾದಂತಹ ರೀತಿಯಲ್ಲಿ ತಮ್ಮದೇ ಹಾದಿಯಲ್ಲಿ ಇರುವ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾರೆ. ಅಂದರೆ ಇವರ ಹಿಂದಿನ ವಿಚಾರ ಮುಖ್ಯವಾದ್ದು, ಇವರಿಗೆ ಹೊಸ ರೀತಿಯ ಅವಕಾಶಗಳು ದೊರೆಯುತ್ತೆ. ಕೆಲವರಿಗೆ ಉದ್ಯೋಗವನ್ನು ಒಂದೇ ರೀತಿ ಕೆಲಸ ಮಾಡಿ ಬೇಸರವಾಗಿ ಉದ್ಯೋಗ ಬದಲಾಯಿಸುವಂತಹ ಮನಸ್ಸು ಬಂದಿರುತ್ತೆ. ಅವರಿಗೆ ಸಹ ಆತ್ಮೀಯರ ಸಹಾಯದಿಂದ ಒಂದು ಒಳ್ಳೆಯ ಉದ್ಯೋಗಾವಕಾಶ ದೊರೆಯುತ್ತೆ. ಅದನ್ನು ಬಳಸ್ಕೊಂಬೋದು ಒಳ್ಳೆಯದು. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ, ಯೋಚನೆ ಇಲ್ಲ. ಖರ್ಚು ವೆಚ್ಚ ನಿಯಂತ್ರಣದಲ್ಲಿರುತ್ತೆ. ಆರೋಗ್ಯದ ವಿಚಾರ ಬಂದಾಗ ಮಾನಸಿಕ ನೆಮ್ಮದಿ ಕಡಿಮೆ. ಆದ್ದರಿಂದ ಒಂದು ರೀತಿ ಕ್ರೀಡಾ ಮನೋಭಾವನೆ ಇರೋದು ತುಂಬ ಒಳ್ಳೆಯದು. ಮೀನರಾಶಿಯಲ್ಲಿ ಜನಿಸಿರೋರು ಇವತ್ತು ಇವರು ಬಹುತೇಕ ದಿನವನ್ನು ಈ ಧಾರ್ಮಿಕ ಕ್ರಿಯೆ ಚಟುವಟಿಕೆಗಳಲ್ಲಿ ತೊಡಗಿಸ್ಕೋತಾರೆ. ಅಷ್ಟು ಮಾತ್ರ ಅಲ್ಲ, ತಮ್ಮ ಮಕ್ಕಳಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೋತಾರೆ. ಉದಾಹರಣೆಗೆ ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಈ ದಿನ ತುಂಬ ಒಳ್ಳೆಯ ದಿನ. ಅವರಿಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳು ಸುಗಮವಾಗಿ ನಡ್ಕೊಂಡು ಹೋಗುತ್ತೆ. ಇನ್ನು ಈ ಓದ್ತಾ ಇರುವಾಗಲೇ ಕ್ಯಾಂಪಸ್ ಸೆಲೆಕ್ಷನ್ ಅಂತೀವಲ್ಲ, ಆ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಒಳ್ಳೆಯ ಉದ್ಯೋಗ ಇವರಿಗೆ ದೊರೆಯುವಂತಹ ಸಾಧ್ಯತೆಗಳಿವೆ. ಯಾವುದೇ ಕೆಲಸ ಕಾರ್ಯಗಳಾಗಲಿ ಒಂದು ರೀತಿ ಮನಸ್ಸಿಟ್ಟು ಹೆಚ್ಚಿನ ಆಸಕ್ತಿಯಿಂದ ಮಾಡೋದ್ರಿಂದ ಇವರಿಗೆ ಸೋಲು ಅನ್ನೋದು ಖಂಡಿತ ಇರಲ್ಲ. ಕುಟುಂಬದಲ್ಲಿ ಇವೆಲ್ಲರ ಜವಾಬ್ದಾರಿಗಳನ್ನು ಇವರ ಮಕ್ಕಳೇ ನಿರ್ವಹಿಸ್ತಾರೆ. ಆದ್ದರಿಂದ ಶಾಂತಿ ನೆಮ್ಮದಿಗೆ ಕೊರತೆ ಅನ್ನೋದಿರಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು, ಏನಾದರೂ ಕೆಲಸ ಇದೆಯಾ ಮಾಡೋದು. ಇವರೇ ಅದು ನಾನೇ ಮಾಡ್ತೀನಿ, ಇದು ನಾನೇ ಮಾಡ್ತೀನಿ ಅಂತ ವಾಲಂಟಿಯರ್ ಆಗಿ ಹೋಗಲ್ಲ. ಕೇವಲ ದೊರೆಯುವ ಅವಕಾಶವನ್ನು ಬಳಸ್ಕೋತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಇವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಸರಿಯಾದ ವೇಳೆಯಲ್ಲಿ ಸೂಕ್ತ ತೀರ್ಮಾನಗಳನ್ನು ತೆಗೆದುಕೊಳ್ಳುವಲ್ಲಿ ವಿಫಲರಾಗ್ತಾರೆ. ಆದ್ದರಿಂದ ವೃತ್ತಿ ಕ್ಷೇತ್ರದಲ್ಲಿ ಸ್ವಲ್ಪ ಹಿನ್ನಡೆ ಲಭಿಸುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಅನಿರೀಕ್ಷಿತ ಖರ್ಚು ವೆಚ್ಚಗಳಿರುತ್ತೆ. ಇವರು ಸ್ವಂತ ವಿಚಾರಕ್ಕೆ ಖರ್ಚು ಮಾಡೋದಕ್ಕಿಂತಲೂ ಹೆಚ್ಚಾಗಿ ಬೇರೆಯವರಿಗೆ ಖರ್ಚು ಮಾಡೋದೇ ಜಾಸ್ತಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಬೇಕು. ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ದೋಷ ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರ್ತಿದೆ.